ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 14/5/2025 ಬುಧವಾರ ದಿನ Nifty, bank Nifty, Fin Nifty, Sensex, mid cap Nifty ಜೊತೆಗೆ ಇಂಟ್ರಾಡೇ ಕೆಲವೊಂದು ಸ್ಟಾಕ್ಸ್ಗಳನ್ನ ನೀಟಾಗಿ ಅನಾಲಿಸಿಸ್ ಮಾಡೋಣ. Okay, first of all first important news ಬಂದಿದೆ. ಏನಪ್ಪ ಅಂದ್ರೆ CPI inflation data. Okay, 6 ವರ್ಷದ ಲೋ ಬಂದಿದೆ ಮಾರ್ಕೆಟ್ನಲ್ಲಿ. CPI inflation data, that is good for the economy. I'm repeat here, ಮಾರ್ಕೆಟ್ಗೆ ಇದು ಒಳ್ಳೆಯ ವಿಷಯ. ಓಕೆ, ಅದಕ್ಕೋಸ್ಕರ ಮಾರ್ಕೆಟ್ ಪಾಸಿಟಿವ್ ಆಗಬೇಕು. ಇದು ಆಫ್ಟರ್ the market hours ಬಂದಿದೆ, 4 ಗಂಟೆಗೆ ಸುಮಾರು ಬಂದಿದೆ. ಸೊ ಮಾರ್ಕೆಟ್ ಈ ಆಂಗಲ್ ಇಂದ ಆದ್ರೂ ಅಟ್ಲೀಸ್ಟ್ ನಾಳೆ ಪಾಸಿಟಿವ್ ಟರ್ನ್ ಆಗೋ ಚಾನ್ಸ್ ಇದೆ. Let's see. Okay, Nifty ನಾವು ನೀವು ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋದ್ ಬಗ್ಗೆ ಸ್ವಲ್ಪ ಹಿಂದೆ ನೋಡಿದ್ರು ಕೂಡ, ಎಸ್, 24,800 ಬಗ್ಗೆ ಏನ್ ಮಾತಾಡಿದೆ ಪ್ರೀ ಮಾರ್ಕೆಟ್ ಒಳಗೂ ಕೂಡ ಹೋಗಿ ಚೆಕ್ ಮಾಡ್ಕೊಳ್ಳಿ. ಎಸ್, 24,800 ಏನಾದ್ರು ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ ಉಲ್ಟಾ ಮೇಲ್ಗಡೆ, ಅಥವಾ ಫೇಲ್ಯೂರ್ ಆದ್ರೆ 24,600 ವರೆಗೂ ಅಂತ ಲಿಟ್ರಲಿ ಮಾತಾಡಿದ್ವಿ, ಅದೇ ಆಗಿದೆ. ಸೊ ಅದಕ್ಕೋಸ್ಕರ ಯಾವುದೇ ರೀತಿ ಅಪ್ಡೇಟ್ಸ್ ಕೂಡ ಮಾಡಿರ್ಲಿಲ್ಲ, ನಾನು ಕೂಡ ಔಟ್ ಆಫ್ the desk ಇದೆ. ಸೊ ಸೆನ್ಸೆಕ್ಸ್ ಅಲ್ಲಿ ಕೂಡ same to same discussion, market close ಆಗಿದ್ದು 81,200. ಎನಿವೆ, ನಾಳೆ ಹೆಂಗ್ ಟ್ರೇಡ್ ಮಾಡ್ತೀರಪ್ಪ ಅಂತ ತಿಳ್ಕೊಳ್ಳಿಕ್ಕೆ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ. ನಿಮ್ಮ ಮುಂದೆನೆ ಲೆವೆಲ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಐಡಿಯಾ ಬರುತ್ತೆ. Okay, one of the major level, okay, ಇವತ್ತಿನ ಟಾಪ್ ಅದನ್ನ ನಾವು ಮಾರ್ಕ್ ಮಾಡೋಣ. That is around 24,950 ಅಥವಾ 25,000 ತಿಳ್ಕೊಂಡ್ರು ಅಡ್ಡಿಲ್ಲ. Okay, another major level 24,800 level ಕರೆಕ್ಟಾಗಿ ಮಾರ್ಕ್ ಮಾಡೋಣ. ಅದನ್ನೇ ಮಾರ್ಕೆಟ್ ಇವತ್ತು ಫೇಲ್ ಆಗಿದೆ. ನೆಕ್ಸ್ಟ್ ಮೇಜರ್ ಲೆವೆಲ್ ಸಪೋರ್ಟ್ ಈಗ ಕಾಯ್ತಾ ಇದೆ ಮಾರ್ಕೆಟ್ ನಲ್ಲಿ. ಇದು ಯಾವ್ದಪ್ಪ ಅಂದ್ರೆ 24,500 ಮಾರ್ಕ್ ಮಾಡೋಣ. ಮೂರು ವಿಷಯಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಸೊ 30 ಮಿನಿಟ್ ಸ್ವಿಚ್ ಮಾಡ್ತೀವಿ ಈಗ. ಸೊ 30 ಮಿನಿಟ್ ಸ್ವಿಚ್ ಮಾಡಿದ್ರೆ ನನಗೆ ಮಾರ್ಕೆಟ್ ನಲ್ಲಿ ಏನ್ ಕಾಣತ್ತೆ ಅನ್ನೋದು ಲಾಜಿಕಲಿ ಚೆಕ್ ಮಾಡ್ಕೊಟ್ರೆ, ಮಾರ್ಕೆಟ್ ಏನ್ ಹೆಂಗ್ ಹೋಗಿದ್ನೋ ಆಲ್ಮೋಸ್ಟ್ ಹಂಗೆ ಕೆಳಗ್ ಬಂದಂಗಿದೆ. Okay, one of the major base ಎಲ್ಲಿದಪ್ಪ ಅಂದ್ರೆ 24,500 ಹತ್ರ ಹತ್ರ ಇದೆ. ಓಕೆ, ಮಾರ್ಕೆಟ್ ಇದನ್ನ ನಾಳೆ ಫ್ಲಾಟ್ ಆಗಿ ಓಪನ್ ಮಾಡ್ಬಿಟ್ಟು ಹೋಲ್ಡ್ ಮಾಡಿದ್ರೆ ಸ್ಲೋಲಿ ಅಪ್ಸೈಡ್ ಹೋಗ್ಬೋದು. ಓಕೆ, ಅದನ್ನ ಬೈಯಿಂಗ್ ಸೈಡ್ ಅಂತ ಥಿಂಕ್ ಮಾಡ್ಬೋದು. ವೆರಾಸ್ 24,500 ಮಾರ್ಕೆಟ್ ಫೇಲ್ಯೂರ್ ಆದ್ರೆ ಸರ್ ಮಾರ್ಕೆಟ್ ಮತ್ತೆ ಇದೇ ಸ್ಟೋರಿ ರಿಪೀಟ್ ಮಾಡತ್ತೆ, 24,300 ಬರುತ್ತೆ ಅಂತ ರೆಡಿ ಆಗಿ ಅನ್ನೋ ಸೂಚನೆ. Okay, so anyway CPI inflation data ಬಂದಿರೋದ್ರಿಂದ ಮಾರ್ಕೆಟ್ ನಲ್ಲಿ ಒಂದು ಗ್ಯಾಪ್ ಅಪ್ ಕೂಡ ಕ್ರಿಯೇಟ್ ಮಾಡಿದ್ರೆ ತಿಳ್ಕೊಳ್ಳ, ಲೈಕ್ 24,700 ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗಿದೆ. ಇದನ್ನ ನೀವು ಯಾವ ರೀತಿ ಥಿಂಕ್ ಮಾಡ್ತೀರಿ? ಓಕೆ, ಇವತ್ತಿನ ಹೈದಿಂದ ಕೆಳಗಡೆವರೆಗೂ ಫಿಬೋನಚಿ ಹಾಕ್ತೀರಿ. ಫಿಬೋನಚಿ ಹಾಕಿದ್ರೆ ಎರಡು ವಿಷಯ ಕ್ಲಿಯರ್ ಆಗುತ್ತೆ. ಒಂದು, earlier major level resistance, that is 24,800. ಅದ್ರ ಜೊತೆಗೆ ಫಿಬೋನಚಿ ಲೆವೆಲ್ ಕೂಡ ಇದೆ. ಓಕೆ, ಮಾರ್ಕೆಟ್ ಮ್ಯಾಕ್ಸಿಮಮ್ ಟ್ರಾವೆಲ್ ಆಗೋದು ಇಲ್ಲಿವರೆಗೆ ಇರುತ್ತೆ. ಸೊ ಇಲ್ಲಿಂದ ನಿಮ್ ಸೆಲ್ಲಿಂಗ್ ಪ್ಯಾಟರ್ನ್ ಬರ್ಬೋದಾ ಗ್ಯಾಪ್ ಅಪ್ ಆದ್ಮೇಲೆ ಥಿಂಕ್ ಮಾಡಿ. ಇಲ್ಲ, ಮಾರ್ಕೆಟ್ 24,800 ಮೇಲೆಗಡೆ ಹೋಗಿ, ಓಕೆ, ಹೈಯರ್ ಲೋ ಮಾಡಿದ್ರೆ 25,000 ಅಂತೂ ಓಪನ್ ವಿಂಡೋ ಇದೆ.
ಎರಡು ಥಿಂಕ್ ಆಯ್ತು, ಕರೆಕ್ಟ್? ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಓಪನ್ ಆದ್ಮೇಲೆ, ಓಕೆ, ಇಲ್ಲಿಂದಾನೇ ನಿಮ್ಗೆ ಏನ್ ಮಾಡ್ಬೋದಪ್ಪ ಅಂದ್ರೆ ಲೋವರ್ ಹೈ ಸ್ಟ್ರಕ್ಚರ್ ಮಾಡಬಹುದು ಅಥವಾ ಡೇ ಲೋನ ಬ್ರೇಕ್ ಡೌನ್ ಮಾಡ್ತಾ ಸ್ಲೋಲಿ ಕೆಳಗಡೆ ಬರ್ಬೋದು ಅಂಡ್ ಇಲ್ಲಿ ಫುಲ್ ಟೈಮ್ ಪಾಸ್ ಮಾಡ್ಬೋದು. ಇದು ಗ್ಯಾಪ್ ಅಪ್ ಆಂಗಲ್ ಇಂದ ಥಿಂಕ್ ಮಾಡಿದ್ವಿ. So even gap down angle ಇಂದ ಥಿಂಕ್ ಮಾಡಿದ್ರೆ 24,500 ನ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ. ಒಂದು 70 ಪಾಯಿಂಟ್ ಮಾರ್ಕೆಟ್ ಏನಾಗಿದೆ, ನೆಗೆಟಿವ್ ಆಗಿದೆ. ಸೊ ಆ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಲೋವರ್ ಆದ್ರೆ ಮೊಮೆಂಟಮ್ ಈಸಿ ಇದೆ, 24,300 is waiting for us. ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ ಸ್ಪಾ. ಸೊ ಲಾಜಿಕಲಿ 24,300 ಹತ್ರನೇ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಯ್ತು. ಓಕೆ, ಇವಾಗ ಮಾರ್ಕೆಟ್ ಹ್ಯೂಜ್ ಸೆಲ್ಲಿಂಗ್ ಆರ್ಡರ್ ಆಗಿರೋದ್ರಿಂದ ಮಾರ್ಕೆಟ್ ಸ್ವಲ್ಪ ಗ್ಯಾಪ್ ಫಿಲ್ಲಿಂಗ್ ಮಾಡೋಕ್ಕೆ ಇಲ್ಲಿ ಎಲ್ಲೋ ಟೈಮ್ ಪಾಸ್ ಮಾಡಬಹುದು ಅಥವಾ ಇಲ್ಲಿವರೆಗೂ ಬರಬಹುದು. ಓಕೆ, ಈ ರೀತಿ ಕೂಡ ಆಗುವ ಸೂಚನೆ ಇದೆ. ಸೊ ಈ ರೀತಿ ನಾವು ಥಿಂಕ್ ಮಾಡೋಣ ನಾಳೆಯ ಟ್ರೇಡ್ಗಳಿಗೆ. Anyway, so one day before expiry ಆದ್ರಿಂದ ಮಾರ್ಕೆಟ್ ನಲ್ಲಿ ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಅಥವಾ ಮಾರ್ಕೆಟ್ ನಲ್ಲಿ ವೊಲಟಾಲಿಟಿ ಕಾಮ್ ಆಗೋ ಚಾನ್ಸ್ ಇದೆ. Because market one side one side ಎರಡು ದಿನ ಮಾಡಾಗಿದೆ, ಇನ್ನೊಂದು ದಿನ ಮಾರ್ಕೆಟ್ ಸೈಡ್ ವೇ ಆಕ್ಷನ್ ನ ಶೋಕಾಸ್ ಮಾಡುವ ಸಾಧ್ಯತೆ ಇದೆ. Other than this one, important level break down easy ಅಥವಾ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ಗ್ಯಾಪ್ ಅಪ್ ಆದ್ರೆ ಕೂಡ ಸ್ವಲ್ಪ ಕನ್ಫ್ಯೂಷನ್ ಆಂಗಲ್ ಇಂದ ಇದೆ. ಸೊ ಅದನ್ನ ನೀವು ಅಬ್ಸರ್ವೇಷನ್ ಮಾಡ್ತೀರಿ. ಆಪ್ಷನ್ ಚೇನ್ ನೋಡ್ಕೊಳ್ಳಿ, OI data ಇಲ್ಲಿದೆ. ಓಪನ್ ಇಂಟ್ರೆಸ್ಟ್ ಪ್ರಕಾರ ಮಾರ್ಕೆಟ್ ನಲ್ಲಿ 24,500 round number psychology, market ಅದನ್ನ ಬಿಟ್ಕೊಡೋದಿಲ್ಲ ಅಂತ ನಿಮ್ಗೆ ಸ್ಟೇಟ್ಮೆಂಟ್ ಕೊಟ್ಟಂಗೆ ಕಾಣುತ್ತೆ. ಅದಕ್ಕೋಸ್ಕರ 60 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. In case market gap down ಅಥವಾ ಬ್ರೇಕ್ ಡೌನ್ ಆದ್ರೆ then you can think about every next 100 points as a target. And ಅದರೊಳಗೆ ಕೂಡ 24,300 is a major level on the down side. Whereas market ನಲ್ಲಿ 24,600 ಅಲ್ಲಿ ಆಗಲಿ, 24,700 ಆಗಲಿ, 24,800 ಆಗಲಿ, heavy to heavy call built up ಆಗಿರೋದ್ರಿಂದ ಮಾರ್ಕೆಟ್ ನಲ್ಲಿ ಕೂಡ ಇಲ್ಲಿ ಒಂದು stiff support and stiff resistance ಎರಡು ಆಂಗಲ್ ಇಂದ ಥಿಂಕ್ ಮಾಡಿದ್ರೆ market could be highest possible ಇದೆ ಸೈಡ್ ವೈಸ್ ಪ್ರೈಸ್ ಆಕ್ಷನ್ ಅಂತ ಹೇಳಿ ನೀವು ಸ್ಟ್ರಾಂಗಲ್ ಮಾಡೋದ್ರಿಂದ, ನೀವು ಸ್ಟ್ರಾಡಲ್ ಮಾಡೋದ್ರಿಂದ ದುಡ್ಡು ಮಾಡ್ಕೋಬಹುದು ಅಂಡ್ ಈಸಿ ಆಗುತ್ತೆ. ಇವನ್ ಥೀಟಾ ಡಿಕೆ ಕೂಡ ನಿಮ್ಗೆ ಹೆಲ್ಪ್ ಮಾಡುತ್ತೆ. ವೆರಸ್ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ ವಿಕ್ಸ್ ನ ಅಬ್ಸರ್ವೇಷನ್ ಮಾಡ್ತಾ ಇರ್ತೀರಿ. ಎಸ್, ವಿಕ್ಸ್ ನಿನ್ನೆ 14% ಬಿದ್ದಿತ್ತು, ಇವತ್ತು 1% ಬಿದ್ದಿದೆ. ನಾಳೆ ಇನ್ನೂ ಸ್ವಲ್ಪ ವಿಕ್ಸ್ ಬೀಳ್ತಾ ಇದ್ರೆ obviously option buying is not good task, option selling ಕಡೆ ಹೋಗ್ತೀರಿ. ವೆರಸ್ ಸೆನ್ಸೆಕ್ಸ್ ನೋಡೋಣ ಸರ್. ಎಕ್ಸಾಕ್ಟ್ಲಿ ಮಾರ್ಕೆಟ್ ಈ ಲೆವೆಲ್ 81,200 ಹತ್ರ ಹತ್ರ ಮಾರ್ಕೆಟ್ ನಿಂತ್ಕೊಂಡಿದೆ. ಓಕೆ, ಇನ್ ಕೇಸ್ ಏನಾದ್ರು, ರಿಪೀಟ್ here, in case ಏನಾದ್ರು ಮಾರ್ಕೆಟ್ ಈ ಲೆವೆಲ್ ಕೆಳಗಡೆ ಕ್ಲೋಸ್ ಆಗ್ತಾ ಇದೆ, ಸ್ಲೋಲಿ ಡೌನ್ ಸೈಡ್ ಬರ್ತಾ ಇದ್ರೆ, ಎಸ್, ಈ ಟ್ರೆಂಡ್ ಲೈನ್ ಹತ್ರ ಅಥವಾ ನಿನ್ನೆಯ ಓಕೆ ಲೋ ಹತ್ರ ಹತ್ರ ಬರಬಹುದು market 80,800 level. And market ಅದನ್ನು ಫೇಲ್ಯೂರ್ ಮಾಡಿದ್ರೆ yes, you can try for 80,000 target. Okay, so ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟಿದೆ ಅಂದ್ರೂ ಕೂಡ ಸೊ ಈ ಜಾಗದಲ್ಲಿ ಸೆಲ್ಲರ್ಸ್ ಅಂತೂ ಆಲ್ರೆಡಿ ಕುತ್ಕೊಂಡಂಗೆ ಕಾಣೋದು, because this is a lower high structure. So gap up ಕೊಟ್ಟರು ಮ್ಯಾಕ್ಸಿಮಮ್ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಮಾಡಬಹುದು 81,800. ಓಕೆ, ಇದನ್ನ ಮೇಲೆಗಡೆ ಹೈಯರ್ ಲೋ ಮಾಡ್ತಾನಪ್ಪ ಅಂದ್ರೆ ಥಿಂಕ್ ಮಾಡ್ಬೋದು sir 82,400 available. But this is a valuable area. ಇದನ್ನ ಮಾರ್ಕೆಟ್ ಏನ್ ಮಾಡುತ್ತಾನೆ ಈ ಜಾಗದಲ್ಲಿ ಅನ್ನೋದು ಇಂಪಾರ್ಟೆಂಟ್ ಇದೆ. ಇವನ್ ಗ್ಯಾಪ್ ಡೌನ್ ಆಂಗಲ್ ಇಂದ ಥಿಂಕ್ ಮಾಡಿದ್ರು, ಸೊ ಮಾರ್ಕೆಟ್ ಇವನ್ 80,800 ಅಥವಾ ಈ ನಿನ್ನೆಯ ಲೋನ, ಓಕೆ, ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಮಾಡಿ ಕ್ಲೋಸ್ ಮಾಡಿದೆ ಅಂದ್ರೆ, ಲೋವರ್ ಹೈ ಆಗಿದೆ ಅಂದ್ರೆ ಮತ್ತೆ ಅದೇ stories, range bound action. So ಇಲ್ಲಿ ನೀವು ಒಂದ್ 2-3 ದಿನ ನೋಡಿದ್ರಲ್ಲ, ಮೇ 5, 6, 7, 8, ಅದೇ ರೀತಿ ಮಾರ್ಕೆಟ್ 80,800 80,000 ವರೆಗೂ ಟೈಮ್ ಪಾಸ್ ಮಾಡೋದು ಕುತ್ಕೊಳ್ಳುತ್ತೆ. ಬಟ್ ನೀವು ಆಪ್ಷನ್ ಬೈಯಿಂಗ್ ಆಂಗಲ್ ಇಂದ ಆದ್ರೆ ಇಲ್ಲಿ ಬೌಂಡ್ರಿಗಳನ್ನ ಚೆಕ್ಔಟ್ ಮಾಡ್ಕೋಬೇಕು. ಎಕ್ಸ್ಪೈರಿ ಇವತ್ತಾಗಿದೆ, don't worry to see the option chain here. So ಬ್ಯಾಂಕ್ಗಳು ನೋಡ್ಕೊಳ್ತೀರಿ, ಬ್ಯಾಂಕ್ಗಳು ಆದಷ್ಟು ಸ್ಲೋ ಫಾಲ್ ಆಗಿದೆ. ಇಲ್ಲಿ ನಾನು ಸಾಮಾನ್ಯವಾಗಿ ಒಂದು ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಡ್ರಾ ಮಾಡ್ತೀನಿ, ನಿಮ್ ಕಣ್ಣಿಗೆ ಕಾಣುತ್ತೆ. ಸೊ ಇದನ್ನ ನಿಮಗೆ ನಿನ್ನೆ ಕೂಡ ಪೋಸ್ಟ್ ಮಾಡಿದೆ. ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಸ್ಟ್ರಾಂಗ್ ಆಗಿ ಹೈಯಲ್ಲೂ ಮಾಡಿದ್ರೆ ನಾವು 55,600 ಅಥವಾ 56,000 ಥಿಂಕ್ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ ಡೇ ಹೈ ಬ್ರೇಕ್ ಆದ್ರೆ. ಬಟ್ ಮಾರ್ಕೆಟ್ ಫೇಲ್ ಆಗಿದೆ. ಫೇಲ್ ಆಗಿ ಮಾರ್ಕೆಟ್ ಅರ್ಲಿಯರ್ ಲೆವೆಲ್ ಇದಿದೆ, ಯಾವ್ದಪ್ಪ ಅಂದ್ರೆ 55,200 ಒಳಗಡೆ ಬಂದು ಕ್ಲೋಸ್ ಆಗಿದೆ. ನಾಳೆ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಲೈಟ್ ಆಗಿ ಒಂದು ಪ್ಲಸ್ 200 100 ಪಾಯಿಂಟ್ಸ್ ಗ್ಯಾಪ್ ಅಪ್ ಆದ್ರೂ ಕೂಡ, ಸೊ ನೀವೀಗ ಮಾರ್ಕೆಟ್ ಈ ಝೋನ್ ಒಳಗಡೆ ಎಲ್ಲಿವರೆಗೆ ಇರುತ್ತೋ ಸೊ ಸೆಲ್ಲಿಂಗ್ ಥಿಂಕ್ ಮಾಡ್ತೀರಿ ಅನ್ನುವ ಸಿಚುವೇಶನ್ ಇದೆ. Okay, in case market low break ಆಗಿ ಹೋಗ್ತಾ ಇದ್ರೆ ಆವಾಗ ಕೂಡ ಸೆಲ್ಲಿಂಗ್ ಥಿಂಕ್ ಮಾಡ್ಬೋದು 54,500 ಲೆವೆಲ್ಸ್ಗಳು. ಓಕೆ, ಇವನ್ ಗ್ಯಾಪ್ ಅಪ್ ಕೊಟ್ಟು ಮಾರ್ಕೆಟ್ ಇದ್ರ ಮೇಲೆ ಹೋಲ್ಡ್ ಮಾಡಿ ಹೈಯರ್ ಲೋ ಮಾಡಿದ್ದಪ್ಪ ಅಂದ್ರೆ definitely market could be moving to 55,600 or 56,000. But ಇದ ಚಾನ್ಸಸ್ ಇದೆಯಾ ಅನ್ನೋ ಚೆಕ್ ಮಾಡೋದಿದೆ. ಈವನ್ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ, ಬಟ್ ಡೈರೆಕ್ಟ್ಲಿ ಮಾರ್ಕೆಟ್ 54,600 ಹತ್ರ ಹತ್ರ ಓಪನ್ ಆಗಿದೆ. ಸೊ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಈ ಜಾಗದಲ್ಲಿ ಫುಲ್ ಕಂಜೆಷನ್ ಇದೆ ಅಂಡ್ ಈ ಕಂಜೆಷನ್ ಮಾರ್ಕೆಟ್ ನಾಳೆ ಕೂಡ ಕಂಟಿನ್ಯೂ ಮಾಡಬಹುದು. ಅಲ್ಲಿ ಟೈಮ್ ಪಾಸ್ ಆಗುತ್ತೆ ಅಂಡ್ ಹೆವಿ ಟ್ರೇಡ್ಗಳು ಯಾವ ನೀಟಾಗಿ ಸಿಗೋ ಚಾನ್ಸಸ್ ಲೋ ಇದೆ. So let's come to mid cap Nifty ಆಯ್ತು, BANK NIFTY ಆಯ್ತು, ಫಿನ್ ನಿಫ್ಟಿ ನೋಡೋಣ. ಸೊ ಫಿನ್ ನಿಫ್ಟಿಲಿ ಕೂಡ ಅದೇ ಸ್ಟೋರಿ. ಸೊ ಇಲ್ಲಿ ಟ್ರೆಂಡ್ ಲೈನ್ ಏನಿದೆ ಅಂತ ತೆಗಿತೀನಿ. ಸೊ ಅಂಡರ್ಸ್ಟ್ಯಾಂಡಿಂಗ್ ಪರ್ಪಸ್ ಇನ್ನೊಂದು ರೆಕ್ಟಾಂಗಲ್ ಹಾಕ್ತೀನಿ. ಮೇಜರ್ ಲೆವೆಲ್ ಇದೆ. So see this one, yeah, so major level. So market ನಲ್ಲಿ ಈಸಿ ತಿಳಿಯೋದೇನಪ್ಪಾ ಅಂದ್ರೆ 26, ಓಕೆ, 400 ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ yes, higher low momentum. Okay, ಇಲ್ಲಿಂದ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ಟು ಇಲ್ಲಿ ಫೇಲ್ಯೂರ್ ಮಾಡಿದ್ರೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಸೆಲ್ಲಿಂಗ್ ಸೈಡ್ 26,500 ಅಥವಾ ಗ್ಯಾಪ್ ಡೌನ್ ಕೊಟ್ಟು 26,500 ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಆದ್ರೆ ಸೊ 25,800 ಈ ರೀತಿ ಥಿಂಕ್ ಮಾಡುವ ಸೂಚನೆ ಇದೆ. ವ್ಯಾಲ್ಯೂಬಲ್ ಏರಿಯಾಗಳನ್ನ ಜಸ್ಟ್ ನೋಟ್ ಡೌನ್ ಮಾಡ್ಕೊಳ್ಳಿ. 26,400, 26,100, 25,800 are the valuable areas. Upper side ನಲ್ಲಿ 26,500 are the most important areas for a trading purpose. Whereas mid cap ನೋಡ್ಕೊಳ್ತೀರಿ. Okay, market ನಲ್ಲಿ ಸೊ ಒಂದು ರ್ಯಾಲಿ ನಿನ್ನೆ ಬ್ರೇಕ್ಔಟ್ ಆಗಿತ್ತು, ಬಟ್ ಆದಷ್ಟು ಕಂಪೇರ್ ಟು ನಿಫ್ಟಿ ಆಗಲಿ ಬ್ಯಾಂಕ್ ನಿಫ್ಟಿ ಆಗಲಿ, ಓಕೆ, ಅದನ್ನ ಕಂಪೇರ್ ಮಾಡಿದ್ರೆ mid cap Nifty okay level fall ಇದೆ ಅಂಡ್ ಹೈಯರ್ ಲೋ ಸ್ಟ್ರಕ್ಚರ್ ನಮಗೆ ಕಣ್ಣಿಗೆ ಕಾಣುತ್ತೆ. So 1 2 1 2 1 2, yes, okay. So ನಾಳೆ ಮಾರ್ಕೆಟ್ ನಿಮಗೆ ಏನಾದ್ರು ಫ್ಲಾಟ್ ಆಗಿ ಓಪನ್ ಆಗಿದೆ ಅರೌಂಡ್ 12,600 ಹತ್ರ ಅಂತ, ನೀವು ಮಾರ್ಕೆಟ್ ಇಲ್ಲಿ ಗ್ರೀನ್ ಆಗಿ ಕ್ಲೀನ್ ಕ್ಯಾಂಡಲ್ ನೋಡಿದ್ರಪ್ಪ ಅಂದ್ರೆ ಎಸ್, ನೀವೇನ್ ಮಾಡ್ತೀರಿ, ಸ್ಟಾಪ್ ಲಾಸ್ ಅಲ್ಲಿ ಇಟ್ಕೊಳ್ತೀರಿ. ಓಕೆ, ಅಂಡ್ ಟಾರ್ಗೆಟ್ ಗಳನ್ನ ಶುರು ಮಾಡ್ತೀರಿ, higher targets like 12,700 to 12,800 levels. Easiest thinking ಇದೆ. ಅಂಡ್ ಓನ್ಲಿ ಅಂಡ್ ಓನ್ಲಿ ಈ ಲೇಟೆಸ್ಟ್ ಸ್ವಿಂಗ್ ನ ಮಾರ್ಕೆಟ್ ಏನಾದ್ರು ಫೇಲ್ ಮಾಡಿತ್ತಪ್ಪ, ಲೋವರ್ ಹೈ ಕಂಡಿದೆ ಅಂದ್ರೆ yes sir, you can think about 12,500 ಅಥವಾ 12,400 are better ready here.
Okay, even gap up angle ಅಂತ ಥಿಂಕ್ ಮಾಡಿದ್ರು ಮಾರ್ಕೆಟ್ 12,650 ಅಥವಾ ನಿನ್ನೆಯ ಹೈನ ಬ್ರೇಕ್ಔಟ್ ಮಾಡಿದ್ರೆ, yes, it is gonna be high low to continuation 1200, 12,800. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನೇ ಕೊಟ್ಟು ಇದೆ. ಸೊ ನಾವೇನ್ ಮಾಡೋಣ, ಇಂಪಾರ್ಟೆಂಟ್ ಟರ್ನಿಂಗ್ ಪಾಯಿಂಟ್ಸ್ ಗಳನ್ನ ಯೂಸ್ ಮಾಡೋಣ ಫಿಬೋನಚಿಗೋಸ್ಕರ. ನಿನ್ನೆಯ ಲೋದಿಂದ ಇಲ್ಲಿವರೆಗೆ ಹಾಕೊಂಡೆ ಅಂತ ತಿಳ್ಕೊಳ್ಳೋ. ಸೊ ಅವಾಗ ನನಗೆ important level gap down open ಆದ್ರೂ 12,450ನಲ್ಲಿ ಒಂದು ಇಂಪಾರ್ಟೆಂಟ್ ಲೆವೆಲ್ ಸಪೋರ್ಟ್ ತರ ಇದೆ. Fibonacci support, golden fibo. Market ನ ವಾಪಸ್ ಮೇಲ್ಗಡೆ ಕರ್ಕೊಂಡು ಹೋಗ್ಬೋದು ಅಥವಾ ಕೆಳಗಡೆ ಹೋದ್ರೆ ಫುಲ್ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ, because earlier major resistance, so it's turn as support and full be time pass here. So ಈ ರೀತಿ ಮಿಡ್ ಕ್ಯಾಪ್ ನಿಫ್ಟಿನಲ್ಲಿ ಥಿಂಕ್ ಮಾಡುವ ಸಾಧ್ಯತೆ ಇದೆ. ಸೊ ಇಷ್ಟೆಲ್ಲ ಥಿಂಕ್ ಮಾಡಿದೀವಿ. Let's go to important stocks for analysis tomorrow. Okay, so important ನೋಡ್ಕೊಳ್ತೀರಪ್ಪ ಅಂದ್ರೆ TCS ಏನ್ ಕವರ್ ಅಪ್ ಮಾಡ್ಕೊಂಡಿದೆ ಅದನ್ನೆಲ್ಲ ಕಳ್ಕೊಂಡ್ಬಿಟ್ಟಿದೆ. See, completely complete. Okay, so market ಈಗ ಕಾಣ್ತಾ ಇರೋದು, so sideways projection heavy chance ಇದೆ. ನಿನ್ನೆ ಟಾಪ್ ಅಂಡ್ ಇವತ್ತಿನ ಲೋ ಲೆಕ್ಕಲ್ಲಿ ನೋಡಿದ್ರೆ ಏನ್ ಗೇನ್ ಆಗಿತ್ತಲ್ಲ ಅದು ಮಾರ್ಕೆಟ್ ಸೆಲ್ ಆಫ್ ಮಾಡಿಬಿಟ್ಟಿದೆ. Okay, so okay and okay and market future ನಲ್ಲಿ ಥಿಂಕ್ ಮಾಡಿದ್ರು ಇದ್ರ ಮೇಲೆಗಡೆ ಹೈಯರ್ ಲೋ ಆಗ್ಲಿಲ್ಲ, ಮೊಮೆಂಟಮ್ ಆಗ್ಬೋದಿತ್ತು. ಎಸ್, ಮಾರ್ಕೆಟ್ ಇದ್ರ ಕೆಳಗಡೆ ಹೋದ್ರೆ ಮಾರ್ಕೆಟ್ ಇಲ್ಲಿ ಕಂಜೆಷನ್ ಇದೆ, ಟೈಮ್ ಪಾಸ್ ಮಾಡುತ್ತೆ. Enjoy the trade with a straddle here ಅಥವಾ ಸ್ಟ್ರಾಂಗಲ್ ಮಾಡ್ಬೋದು. ಆಪ್ಷನ್ ಸೆಲ್ಲಿಂಗ್ ಇಂದ ಒಂದು ಟ್ರೇಡ್ ನೀವು ಇನ್ಕಮ್ ಕ್ರಿಯೇಟ್ ಮಾಡ್ಕೋಬಹುದು. Let's see Eicher Motor. Market ನಲ್ಲಿ ಇದನ್ನು ಕೂಡ ನಾವು ಥಿಂಕಿಂಗ್ ಮಾಡಿದ್ವಿ. ಎಸ್, ಇದರ ಮೇಲೆ 5600 ಮೇಲ್ಗಡೆ ಹೋದ್ರೆ ಮಾತ್ರ ಅಂತ ಥಿಂಕ್ ಮಾಡಿದ್ವಿ ಅಂಡ್ ನಾವು ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ವಿ ಅಂಡ್ ಮಾರ್ಕೆಟ್ ಇದ್ರ ಮೇಲ್ಗಡೆ ಹೋಗಿಲ್ಲ. ಇದೇನ್ ಹೇಳಿಕೊಡ್ತಾ ಇದೆ ಅಂದ್ರೆ ಮಾರ್ಕೆಟ್ ಈ ಝೋನ್ 5600 ಕೆಳಗಡೆ 5300 ಝೋನ್, ಸೊ ಇದ್ರೊಳಗಡೆ ಇರುವ ಸಾಧ್ಯತೆ ಇರುತ್ತೆ. ಅಂದ್ರೆ ಸ್ಟ್ರಾಂಗಲ್ ಅಡ್ಜಸ್ಟ್ಮೆಂಟ್ ವಿಡಿಯೋ ಕೂಡ ಮಾಡಿದೀನಿ. ನೀವು ಔಟ್ ಆಫ್ the money ಕಾಲ್ ಮತ್ತು ಪುಟ್ಗಳನ್ನ ಸೆಲ್ ಮಾಡ್ಕೊಂಡ್ಬಿಟ್ಟು ಸ್ಟ್ರಾಂಗಲ್ ಅಡ್ಜಸ್ಟ್ ಮಾಡ್ತಾ ಕೂತ್ಕೊಳ್ಳಿ. ಒಂದು 4 to 6% ಅದು ಡೆಫಿನೆಟ್ಲಿ ಕಟ್ಟೆಡ್ ಬುತ್ತಿ ಇದೆ ಇದ್ರೊಳಗಡೆ, in case if you are very expert in adjusting. Okay, let's see this important structure in importantly Grasim. Grasim ಅಲ್ಲಿ ಕೂಡ ಮೊಮೆಂಟಮ್ ಆಗ್ಲಿಲ್ಲ, again in the zone here. So ಏನ್ ಶೋಕಾಸ್ ಮಾಡ್ತಾ ಇದೆ? ಸ್ಟ್ರಾಂಗಲ್ here. So ಈ ರೀತಿ ಇಂಪಾರ್ಟೆಂಟ್ಗಳು ಕ್ರಿಯೇಟ್ ಆಗಿದೆ. Let's see how the price action is going on here. So Policy Bazaar ಅಲ್ಲಿ ನೋಡ್ಕೋತೀರಿ ಏನಪ್ಪಾ ಅಂದ್ರೆ ಈ ಝೋನ್ ಇಂದ ಹೊರಗಡೆ ಬರುವ ಸಾಧ್ಯತೆಯನ್ನ ಶೋಕಾಸ್ ಮಾಡಿದೆ ಅಂಡ್ ಅಟ್ ಲೀಸ್ಟ್ ಮಾರ್ಕೆಟ್ ಇವತ್ತೇನಾಗಿದೆ, ಅದ್ರ ಮೇಲೆಗಡೆ ಕ್ಲೋಸ್ ಆಗಿದೆ. ಸೊ ಎಕ್ಸ್ಪೆಕ್ಟೇಷನ್ ಇಂದ ಮಾರ್ಕೆಟ್ ಇವತ್ತಿನ ಏನಾದ್ರು ಹೈ ಬ್ರೇಕ್ ಆದ್ರೆ ಸೊ 1780 ಅಥವಾ 1800ವರೆಗೂ ಬರೋ ಚಾನ್ಸ್ ಇದೆ. ಸೊ ಇಂಟ್ರಾಡೇ ಒಳಗಡೆ ಅಥವಾ ಸ್ವಿಂಗ್ ಆಂಗಲ್ ಇಂದ ಇದನ್ನ ಕ್ಯಾರಿ ಔಟ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. So let us see in Reliance here. Reliance ಅಲ್ಲಿ ನೋಡ್ತೀರಿ market a major level. So ಇದನ್ನ ಮೊನ್ನೆನೆ ಮಾರ್ಕೆಟ್ ರಿಜೆಕ್ಷನ್ ಮಾಡಿ ಕುತ್ಕೊಂಡಿದೆ. ಅದನ್ನ ಸಿಂಪ್ಲಿ ನಾವು ಒಂದು ಹಾರಿಜಾಂಟಲ್ ಲೈನ್ ಹಾಕಿ ಇಟ್ಕೊಳ್ಳೋಣ, that is this level. Okay, ಇದ್ರ ಮೇಲ್ಗಡೆ ಎಲ್ಲಿವರೆಗೂ ಮಾರ್ಕೆಟ್ ಹೋಗೋದಿಲ್ವೋ ಅಲ್ಲಿವರೆಗೂ ನಾವು ಕಾಲ್ ಸೆಲ್ಲಿಂಗ್ ಅಲ್ಲಿ ಅಥವಾ 1500 ಕಾಲ್ ಸೆಲ್ ಮಾಡೋಣ, ಔಟ್ ಆಫ್ the money ಇರುತ್ತೆ. ಅಂಡ್ ಇವನ್ ನೀವು ಲಾಜಿಕಲಿ ಓಪನ್ ಇಂಟ್ರೆಸ್ಟ್ ನ ಹೋಗಿ ಚೆಕ್ ಮಾಡ್ಕೊಳ್ಳಿ, then you can come to know highest open interest built up is about 46 lakh. Okay, simple ಎಲ್ಲ ಎಂಜಾಯ್ ಮಾಡ್ಬೋದು ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ನಿಮಗೆ ಸಿಕ್ಕರೆ. ಎನಿವೆ, ಸೊ ಸ್ವಲ್ಪ ಕೆಳಗಡೆ ಆಪ್ಷನ್ಸ್ ಗಳನ್ನ ಸೆಲ್ ಮಾಡ್ಬೋದು, which are good income like 9 rupees. So 4,500 create ಮಾಡ್ಬೋದು. 1 ಲಕ್ಷ ಇನ್ ಕೇಸ್ ಆದ್ರೂ ನಿಮ್ಮ ಹತ್ರ ಇದ್ರೆ 4.5 ಇಂಟ್ರೆಸ್ಟ್, ಓಕೆ, ನೀವು ಗಳಿಸಿದಂಗೆ ಇದ್ರೊಳಗಡೆ. ಸೊ ಈ ರೀತಿ ಥಿಂಕ್ ಮಾಡ್ಬೋದು. ಸೊ ಇನ್ ಕೇಸ್ ಮಾರ್ಕೆಟ್ ದೊಡ್ಡ ಮೇಜರ್ ರಿಜೆಕ್ಷನ್ ಫೇಸ್ ಮಾಡ್ತಾ ಇದ್ದಾರೆ, then you can think for the call selling side here. So ಈ ರೀತಿ ಥಿಂಕ್ ಮಾಡ್ತೀವಿ. ಬೇರೆ HAL ನೋಡ್ಕೊಳ್ತೀರಿ. HAL ನ ನಾವು ಮೊನ್ನೆಯಿಂದ ಅಬ್ಸರ್ವೇಷನ್ ಮಾಡ್ತಾ ಇದ್ವಿ. ಅಂಡ್ ಮಾರ್ಕೆಟ್ ಪ್ರತಿ ಸಲ ಈ ಲೆವೆಲ್ಗೆ ಪ್ರತಿ ಸಲ ಬಂದು ಇಟ್ಕೊಳ್ತಾ ಇದೆ, ಒಂದು ಸೂಚನೆ ಕೊಡ್ತಾ ಇದೆ, ಬ್ರೇಕ್ಔಟ್ ಆಗ್ತೀನಿ ಆಗ್ತೀನಿ ಅಂತ. But it's not actually happening here. So market in case ಯಾವ್ದಾದ್ರು ನಾಳೆ ಒನ್ ಡೇ ಕ್ಯಾಂಡಲ್ ಒಳಗಡೆ ಕ್ಲೀನ್ ಆಗಿ ಕ್ಲೋಸ್ ಕೊಟ್ರೆ ಸಿಂಪಲ್ ಇದೆ. ಓಕೆ, ಇನ್ವೆಸ್ಟಿಂಗ್ ಆಂಗಲ್ ಅಥವಾ ಫ್ಯೂಚರ್ ಬೈಯಿಂಗ್ ಆಂಗಲ್ ಇಂದ ತಗೊಂಡು ನೀವು ಮೊಮೆಂಟಮ್ಸ್ ಗಳನ್ನ 900 to 5000 level ವರೆಗೂ ಥಿಂಕ್ ಮಾಡ್ಲಿಕ್ಕೆ ರೆಡಿ ಆಗಿ ಅನ್ನುವ ಸೂಚನೆ ಈಗ HAL ಕೊಡ್ತಾ ಇದೆ. ಸೊ ಅದ್ರ ಜೊತೆಗೆ ಇಂಪಾರ್ಟೆಂಟ್ ಯಾವ್ದಪ್ಪ ಅದೇ ನಿಮಗೆ ಭಾರತಿ ಏರ್ಟೆಲ್ ನೋಡೋದಿದೆ. ಸೊ ಭಾರತಿ ಏರ್ಟೆಲ್ ಏನ್ ನಡೀತಾ ಇದೆ ನೋಡ್ಕೊಳ್ಳಿ. ಸೊ ಕಂಪ್ಲೀಟ್ಲಿ ಮಾರ್ಕೆಟ್ ಇವತ್ತು ಮೆಸ್ಅಪ್ ಆಗಿದೆ. ಓಕೆ, ಮಾರ್ಕೆಟ್ ಈ ಝೋನ್ ನ ಕ್ರಿಯೇಟ್ ಮಾಡ್ಕೊಂಡಿದೆ. ಇಲ್ಲಿ ಕೂಡ ನೋಡ್ಕೊಂಡು ಈ ಝೋನ್ ನ ಕ್ರಿಯೇಟ್ ಮಾಡ್ಕೊಂಡಿತ್ತು. ಓಕೆ, ಇಲ್ಲಿ ನೋಡ್ಕೊಂಡು ಇಲ್ಲೊಂದು ಝೋನ್ ಕ್ರಿಯೇಟ್ ಮಾಡ್ಕೊಂಡಿತ್ತು. ಇವೆಲ್ಲ ಸೂಚನೆಗಳೇನು ಸರ್? ನೀವು ಸ್ಟ್ರಾಂಗಲ್ ಮಾಡ್ಕೊಳ್ಳಿ. ಮಾರ್ಕೆಟ್ ಅಲ್ಲಿ ಟೈಮ್ ಪಾಸ್ ಆಗ್ತಾ ಇದೆ, ಬಯರ್ಸ್ ಎಲ್ಲ ಫುಲ್ ಫೈಟ್ ಆಗ್ತಾ ಇದೆ. ಇದನ್ನ ಹೆಂಗೆ ಕ್ಯಾಶ್ ಮಾಡೋದು? ಔಟ್ ಆಫ್ ಮನಿ ಕಾಲ್ಗಳನ್ನ ಮತ್ತೆ ಪುಟ್ಗಳನ್ನ ಸೆಲ್ ಮಾಡ್ತೀರಿ. ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ 1780ನ ಬ್ರೇಕ್ ಔಟ್ ಅಥವಾ ಬ್ರೇಕ್ ಡೌನ್ ಮಾಡೋದಿಲ್ಲ ಕೆಳಗಡೆ ಅಂತೇಳಿ. ಮೇಲ್ಗಡೆ ಇದನ್ನ ಈಸಿಲಿ ಬ್ರೇಕ್ಔಟ್ ಮಾಡ್ತಾ ಇಲ್ಲ ಅಂತ ಗೊತ್ತಾಗ್ತಾ ಇದೆ. ಸೊ ಎರಡು ಕೂಡ ಅಡ್ಜಸ್ಟ್ ಮಾಡ್ತಾ ಕೂತ್ಕೊಂಡ್ರೆ ಒನ್ ಲೆವೆಲ್ ಆಫ್ ಇನ್ಕಮ್ ನ ಕ್ರಿಯೇಟ್ ಮಾಡ್ಕೋಬಹುದು. ಸೊ ಈ ರೀತಿ ನೀವು ಇಂಟ್ರಾಡೇ ಒಳಗೂ ಕೂಡ ಅಥವಾ ಲಾಂಗ್ ಟರ್ಮ್ ಆಂಗಲ್ ಇಂದ ಅಥವಾ ಸ್ವಿಂಗ್ ಆಂಗಲ್ ಇಂದ, ಆಪ್ಷನ್ ಸೆಲ್ಲಿಂಗ್ ಆಂಗಲ್ ಇಂದ ಕೂಡ ಚೆನ್ನಾಗಿ ದುಡ್ಡು ಮಾಡ್ಕೊಳ್ತೀರಿ by understanding the real structure of the market. Okay, anyway, okay, ಯಾವ್ದಾದ್ರು ಸ್ಟಾಕ್ಸ್ ಗಳ ಬಗ್ಗೆ ಇಂಪಾರ್ಟೆಂಟ್ ಏನ್ ಡಿಸ್ಕಷನ್ ಬೇಕಾದ್ರೆ ನಾನೇನ್ ಮಾಡ್ತೀನಪ್ಪ ಅಂದ್ರೆ ನಿಮಗೆ ಇವನ್ ಟ್ರೈ ಮಾಡ್ತೀನಿ. ಓಕೆ, Watsup ಮೂಲಕ ಅಥವಾ ಟೆಲಿಗ್ರಾಮ್ ಮೂಲಕ ಅಪ್ಡೇಟ್ ಮಾಡ್ಲಿಕ್ಕೆ. ಎನಿವೇ ಚೇಂಜಸ್ ಇರುತ್ತೆ ಟೆಲಿಗ್ರಾಮ್ ಒಳಗಡೆ ನಿಮಗೆ ನಿಫ್ಟಿದಾಗ್ಲಿ, ಬ್ಯಾಂಕ್ ನಿಫ್ಟಿದಾಗ್ಲಿ, ಫಿನ್ ನಿಫ್ಟಿದಾಗ್ಲಿ, ಮಿಡ್ ಕ್ಯಾಪ್ ನಿಫ್ಟಿದಾಗ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಿಮ್ಗೆ ಡೌಟ್ಸ್ ಇರುತ್ತೆ, ರ್ಯಾಂಡಮ್ಲಿ ಯಾರು ಬೇಕಾದ್ರೂ ಫೋನ್ ಹಚ್ಚಿ ಕಾಲ್ಸ್ಗಳನ್ನ, ಓಕೆ, ಕಾಲ್ ಮಾಡಿ ನೀವು ನನ್ನ ಜೊತೆ ಮಾತಾಡಿ. ಓಕೆ, ನೀವು ಕೇಳಬಹುದು ಕ್ವೆಶನ್ಸ್ನ, ಯಾವುದೇ question sir, I randomly tell you, ಯಾವ್ದು ಬೇಕಾದ the question of the market, I am ready to give you answer here. So ನಮ್ಮ ಕನ್ನಡ ಜನ ಕಲಿತಾರಂದ್ರೆ. ಓಕೆ, ಎನಿವೇ ನೆಕ್ಸ್ಟ್ ಸಂಡೇ, ಬರೋ ಸಂಡೇ ಮತ್ತೆ ಕ್ರಿಪ್ಟೋ ಮಾರ್ಕೆಟ್ ಕ್ಲಾಸ್ ನ ಮೇಂಟೈನ್ ಮಾಡ್ತಾ ಇದೀವಿ, ಫ್ರೀ ಇರುತ್ತೆ. ಸೊ ಓನ್ಲಿ ಒನ್ ಕಂಡೀಷನ್ ಹಾಕೊಂಡಿರ್ತೀವಿ. ಓಕೆ, ನಮ್ಮ ಜೊತೆ ಡೆಲ್ಟಾ ಎಕ್ಸ್ಚೇಂಜ್ ಅಕೌಂಟ್ ಓಪನ್ ಮಾಡಿದವರು ಯೂಸರ್ ID ಮತ್ತೆ ನಿಮ್ಮ ಡೀಟೇಲ್ಸ್ ಗಳನ್ನ ಫಾರ್ಮ್ ಕೂಡ ಕೊಟ್ಟಿದ್ದೀನಿ, ಕೆಳಗಡೆ ತುಂಬಿ ಕಳಿಸಿ. ನಾವು ಡೆಫಿನೆಟ್ಲಿ ನಿಮಗೆ ಒಂದು ಲಿಂಕ್ ಕಳಿಸ್ತೀವಿ ಫಾರ್ ಜಾಯ್ನಿಂಗ್ ವೆಬಿನಾರ್. ಓಕೆ, ಅದು ಫ್ರೀ ಆಗಿರುತ್ತೆ. And definitely I assure that ನೀವು ಈ ಕ್ರಿಪ್ಟೋಸ್ ಕ್ಲಾಸ್ ಒಳಗಡೆ, ವೆಬಿನಾರ್ ಒಳಗಡೆ ಚೆನ್ನಾಗಿ ಕಲಿತೀರಿ, ಚೆನ್ನಾಗಿ ಎಕ್ಸ್ಪರ್ಟ್ ಕೂಡ ಆಗ್ತೀರಿ ಇನ್ ಕಮಿಂಗ್ ಡೇಸ್. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.